ಬಹಳಷ್ಟು ಜನ ಇದ್ದಾರೆ, ಎಲ್ಲರ ಹೆಸರು ಹೇಳೋಕ್ಕಾಗೋದಿಲ್ಲ, ಕ್ಷಮಿಸಿ, ಕ್ಷಮೆ ಇರಲಿ. ಪಾಪ ಕುಮಾರ್ ಅವರು ಇಪ್ಪತ್ತು ವರ್ಷಗಳ ಹಿಂದೆ ಒಂದು ಚಿತ್ರ ನಿರ್ಮಾಣ ಮಾಡಿ ಕೈ ಸುಟ್ಕೊಂಡೆ ಅಂತ ಹೇಳಿದ್ರು. ಅವರೇ ಹೇಳಿದ್ರು, ಈ ಚಿತ್ರದಲ್ಲಿ ನನಗೆ ಯಶಸ್ಸು ಸಿಗುತ್ತೆ ಅಂತ ಹೇಳಿ. ಯಾಕೆ ಅಂತ ಹೇಳಿದ್ರೆ ಅಂತ ಪುಣ್ಯಾತ್ಮನ ಕಥೆಯನ್ನು ನೀವು ಆಧಾರವಾಗಿ ಇಟ್ಕೊಂಡು ಚಿತ್ರ ಮಾಡಿದ್ದೀರಾ, ಅದು ನಿಮಗೆ ಯಶಸ್ಸನ್ನು ಕೊಡಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಅವರು ನೆನಪಿಸ್ಕೊಂಡ್ರು, ನಾನು ಮಾಡಿದಾಗ ಆ ಚಿತ್ರಕ್ಕೆ ತುಂಬ ಸಹಾಯ ಮಾಡಿದ್ರಿ ನೀವು ಅಂತ ಹೇಳ್ಬಿಟ್ಟು. ಅದನ್ನೆಲ್ಲ ನಾನು ಮರ್ತಿದ್ದೆ, ಅವರೇ ಜ್ಞಾಪಿಸಿದ್ರು. ಇವತ್ತು ಇಂಥ ಒಂದು ಮಂಕುತಿಮ್ಮ ಕಗ್ಗನ ಒಂದು ಚಿತ್ರವನ್ನು ಮಾಡ್ತಾ ನೀವು ನಿಜವಾಗ್ಲೂ ನಮ್ಮ ಸಂಸ್ಕೃತಿಯನ್ನು, ನಮ್ಮ ನಮ್ಮ ಭಾಷೆಯನ್ನು ಉನ್ನತ ಮಟ್ಟದಕ್ಕೆ ತಗೊಂಡೋಗೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀರಲ್ಲ, ಅದು ಬಹಳ ಮುಖ್ಯ. ಯಾಕೆ ಅಂತ ಹೇಳಿದ್ರೆ ಅಂಥ ಪುಣ್ಯಾತ್ಮರು ಸುಮಾರು ಎಂಟು ಜನ ನಮ್ಮ ಜ್ಞಾನಪೀಠ ಪ್ರಶಸ್ತಿಯನ್ನು ತಗೊಂಡಿದ್ದಾರೆ ಈ ನೆಲದಲ್ಲಿ. ಬೇರೆ ಯಾವುದೇ ದೇಶದಲ್ಲೂ ಕೂಡ ಇಂಥ ಒಂದು ಇಷ್ಟು ಪ್ರಶಸ್ತಿಗಳನ್ನು ತಗೊಂಡಿದ್ದಾರೆ. ಅಷ್ಟು ಮೌಲ್ಯ ಇದೆ ನಮ್ಮಲ್ಲಿ ಆ ಸಾಹಿತ್ಯಕ್ಕೆ. ಅದನ್ನು ನಾವೆಲ್ಲರೂ ನೆನ್ಕೊಳ್ಬೇಕು. ಆದರೆ ಏನೋ ಗೊತ್ತಿಲ್ಲ, ಇಂಥ ಚಿತ್ರಗಳನ್ನು ನೋಡೋದಕ್ಕೆ ಜನ ಚಿತ್ರಮಂದಿರಕ್ಕೆ ಬರ್ತಾ ಇಲ್ಲ. ಅದೊಂದು ದೊಡ್ಡ ನೋವು ನಮಗೆ. ಚಿತ್ರಮಂದಿರಗಳಿಗೆ ಬರ್ತಾ ಇಲ್ಲ. ಕೊನೆಗೆ ಎಲ್ಲೋ ಇವರು ಯೂಟ್ಯೂಬ್ನಲ್ಲೋ ಮತ್ತೊಂದರಲ್ಲೋ ಮಗದೊಂದರಲ್ಲೋ ಹಾಕ್ಕೊಂಡು ಹಣ ಮಾಡಬೇಕಾದಂಥ ಪರಿಸ್ಥಿತಿ. ಯಾಕೆಂತಂದರೆ ಈಗಿನ ಜನ್ರೇಷನ್ ಆಗಿದೆ, ಎಲ್ಲ ಕಂಪ್ಯೂಟರ್ನ ಹೋಲಿಸ್ಕೊಂಡು ಇವತ್ತು ಕಂಪ್ಯೂಟರ್ಗಳ ಎಲ್ಲ ಇದ್ರ ಇದರಲ್ಲೂ ಕೂಡ ಬರೀ ಕಂಪ್ಯೂಟರ್ನೇ ನಡೆಸ್ಕೊಂಡು ಇವತ್ತು ಜನ ಜೀವನ ಮಾಡ್ತಾ ಇದ್ದಾರೆ. ನಮ್ಮ ಸಂಸ್ಕೃತಿ, ನಮ್ಮ ಭಾಷೆಯನ್ನು ಬೆಳೀತಾ ಇದ್ದಾರೆ, ಮರಿತಾ ಇದ್ದಾರೆ. ಇದೊಂದು ನೋವು ನಮ್ಗೆ ಬಹಳ ಕಾಡ್ತಾ ಇದೆ. ನೋಡಿ, ಸುಮಾರು ಅರವತ್ತರಿಂದ ಎಪ್ಪತ್ತು ಚಿತ್ರಗಳು ಬಿಡುಗಡೆ ಆಗಿದೆ ಜನವರಿಯಿಂದ ಇಲ್ಲಿವರೆಗೆ. ಎಷ್ಟು ಚಿತ್ರಗಳು ಹೋಗಿದ್ದಾವೆ, ಎಷ್ಟು ಜನ ನಿರ್ಮಾಪಕರು ತೊಂದರೆ ಸಿಕ್ಕಾಕೊಂಡಿದ್ದಾರೆ, ಎಲ್ಲವನ್ನ ನಾವು ನೋಡಬೇಕಾಗುತ್ತೆ. ಅದಕ್ಕೆ ನಾನು ಹೇಳೋದು, ನಿರ್ಮಾಪಕರು ಮತ್ತೆ ನಿರ್ದೇಶಕರು ಒಟ್ಟಾಗಿ ಒಂದು ಒಳ್ಳೆಯ ವಾತಾವರಣದಲ್ಲಿ ನೀವು ಒಂದು ಒಳ್ಳೆಯ ಕಥೆ ಮಾಡಿ ಜನರನ್ನ ತಲುಪುವಂಥ ಕೆಲಸವನ್ನು ನೀವು ಮಾಡಬೇಕಾಗಿದೆ. ಬಹಳ ನೋವಾಗುತ್ತೆ. ಯಾಕೆಂತ ಹೇಳಿದ್ರೆ ಅರವತ್ತರಲ್ಲಿ ಸುಮಾರು ಐವತ್ತು ಚಿತ್ರಗಳು ನಮ್ಮ ಕಣ್ಮುಂದೆ ಇಲ್ಲ. ಇಂಥ ಪರಿಸ್ಥಿತಿ. ಸರ್ಕಾರ ಒಂದು ಕಡೆ ನಮ್ಗೆ ಅನೇಕ ರೀತಿಯ ಸವಲತ್ತನ್ನು ಕೊಡ್ತಾ ಇದ್ದಾರೆ, ಸಬ್ಸಿಡಿ ಕೊಡ್ತಾ ಇದ್ದಾರೆ, ಎಲ್ಲ ಮಾಡ್ತಾ ಇದ್ದಾರೆ. ಆದರೆ ಯಾಕೋ ಏನೋ ಗೊತ್ತಿಲ್ಲ, ಸುಮಾರು ಇನ್ನೂರು ಇನ್ನೂರೈವತ್ತರಿಂದ ಮುನ್ನೂರು ಚಿತ್ರಗಳು ಬಿಡುಗಡೆ ಆಗ್ತಾ ಇದೆ ಕರ್ನಾಟಕದಲ್ಲಿ. ಅದರಲ್ಲಿ ಹೆಸರು ಹೇಳಕ್ಕೆ ಒಂದು ಹತ್ತು ಹದಿನೈದು ಚಿತ್ರ ಮಾತ್ರ ನಮ್ಮ ಕಣ್ಮುಂದೆ ಬರುತ್ತೆ, ಬಾಕಿ ಯಾವುದು ಬರಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ಈ ಚಿತ್ರ ನಿರ್ಮಾಣ ಮಾಡಿದ್ದೀರಾ. ನನಗೆ ಕುಮಾರ್ ಒಬ್ಬ ಅನೇಕ ನನ್ನ ಚಿತ್ರಗಳಲ್ಲಿ ಕೆಲಸ ಮಾಡಿದ್ದಾನೆ.
ಭಾಳ ಎಷ್ಟು ಮಟ್ಟಿಗೆ ಅಂತ ಹೇಳಿದ್ರೆ, ಆ ವಾತಾವರಣ ಹೆಂಗಿರುತ್ತೆ ಅವನು ಇರೋ ಕಡೆ ಅಂತ ಹೇಳ್ಬಿಟ್ಟು ಹೇಳಿದ್ರೆ ಒಂದು ರೀತಿ ಮನೆ ವಾತಾವರಣ. ಅವನು ನಮಗೆ ಕೆಲಸಗಾರನೂ ಅಲ್ಲ, ನಾನು ಅವ್ರಿಗೆ ನಿರ್ಮಾಪಕನೂ ಅಲ್ಲ. ಅಂತಹ ಸ್ನೇಹ ಅವನಿಂದ ನಾನು ಬಹಳಷ್ಟು ದಿನ ದಿನದಿಂದ ನಾನು ನೋಡ್ಕೊಂಡು ಬಂದಿದ್ದೀನಿ. ಇವತ್ತು ಈ ಚಿತ್ರ ಧೈರ್ಯ ಮಾಡಿ, ಇದು ನನಗೆ ಅನ್ನಿಸ್ತದೆ, ರಾಮಕೃಷ್ಣ ಹೇಳಬೇಕು, ಮಕ್ಕಳ ಚಿತ್ರದ ಸಾಲಿಗೆ ಸೇರುತ್ತಾ ಇದು. ಶಿಕ್ಷಣ ಮಕ್ಕಳದ ನೀವು ಮೇಷ್ಟ್ರು, ನೀವು ಹೇಳ್ಬೇಕು ಅದಕ್ಕೆ. ಯಾಕೆಂದ್ರೆ ಹಾಂ ಹೇಗೆ ಬೇಕಾದ್ರೂ ತಗೊಳ್ಳಿ, ಏನಾದರೂ ಆಗಲಿ, ಹಾಕಿ ದುಡ್ಡು ವಾಪಸ್ ಬರಲಿ ನಮಗೆ. ಅದೊಂದು ನಮಗೆ ಹಾಂ ಅದೊಂದು ಅಂದರೆ ಈ ಅದಕ್ಕೆ ಹೆಚ್ಚಾಗಿ ಈ ಜಾಗದಲ್ಲಿ ನಿಂತ್ಕೊಳ್ಳೋದಿದೆಯಲ್ಲ, ಇದೇ ನಮ್ಮ ಪುಣ್ಯ. ನೀವೇನು ಬೇಕಾದ್ರೂ ಹೇಳ್ಬೋದು ಸರ್, ಇದು ನನಗೆ ತವರು ಮನೆ, ಚಾಮುಂಡೇಶ್ವರಿ ಸ್ಟುಡಿಯೋ ನನಗೆ ತವರು ಮನೆ. ಈ ರಾಜ್ಕುಮಾರ್ ಅವರ ಹಲವಾರು ಚಿತ್ರಗಳನ್ನು ಮಾಡಿದ್ದೀನಿ ಈ ಸ್ಟುಡಿಯೋದಲ್ಲಿ. ಅದ್ರ ಜೊತೆಗೆ ನಾನು ಮೊದಲನೇ ಚಿತ್ರ ಅಂಬರೀಷ್ ನಟದ ನಟನೆ ಮಾಡಿದಂಥ ಏಳು ಸುತ್ತಿನ ಕೋಟೆ ಇದೇ ಜಾಗದಲ್ಲಿ ಆ ಒಂದು ರೆಕಾರ್ಡಿಂಗ್ ಆಗಿತ್ತು. ಅದಕ್ಕೆ ರಾಜ್ಯ ಪ್ರಶಸ್ತಿ ಕೂಡ ಬಂತು. ಅದಕ್ಕೊಂದು ಒಳ್ಳೆ ಹಾಡನ್ನು ಬರೆದಂಥವ್ರು ಮನೋಹರ್ ಅವರು. ಅವ್ರ ಜೊತೆ ಮಾತಾಡ್ತಾ ಇದ್ದೆ ಇಲ್ಲಿ ಕೂತ್ಕೊಂಡಾಗ, ಏನೆಲ್ಲ ಅನುಭವ ಬರ್ತದೆ ಸರ್ ಈ ಜಾಗದಲ್ಲಿ ಕೂತ್ಕೊಂಡ್ರೆ, ಏನೇನೆಲ್ಲ ನಾವು ಏನೇನೆಲ್ಲ ಈ ಜಾಗದಲ್ಲಿ ಸಾಧನೆ ಮಾಡಿದ್ವಿ ಎಲ್ಲ ನೆನಪು ಬರ್ತಾ ಇದೆ. ಒಂದ್ ಕಡೆ ರಾಜ್ಕುಮಾರ್ ಆಗಿರ್ಬೋದು, ಅದಾದ್ಮೇಲೆ ನಾನು ನನ್ನ ಸುಮಾರು ಎರಡು ಮೂರು ಚಿತ್ರಗಳಿಗೆ ಮನೋಹರ್ ಅವರು ಮ್ಯೂಸಿಕ್ ಡೈರೆಕ್ಟರ್ ಆಗಿ ಕೆಲಸ ಮಾಡಿದ್ರು. ಅವ್ರು ಬರೆದಂಥ ಒಂದು ಗೀತೆ ಇವತ್ತು ಸಂತಸ ಹಾಡುವ ಸಮಯ ಇವತ್ತಿಗೂ ಕೂಡ ಈ ನಾಡಿನ ಜನ ಅದನ್ನು ಸಂತೋಷ ಪಡ್ತಾರೆ. ಆದರೆ ನಂದ ನನ್ನ ಮೊದಲನೇ ಚಿತ್ರಕ್ಕೆ ಹಾಡು ಬರೆದಂಥವ್ರು ಮನೋಹರ್ ಅವರು. ಅದಾದಮೇಲೆ ನಾಲ್ಕೈದು ಚಿತ್ರಗಳನ್ನ ಇದೇ ಜಾಗದಲ್ಲಿ ನಾವು ರೆಕಾರ್ಡಿಂಗ್ ಮಾಡಿದ್ದೀವಿ. ಹಾಗಾಗಿ ಇವತ್ತು ಈ ಒಂದು ಪುಣ್ಯದ ಜಾಗದಲ್ಲಿ ನೀವು ಈ ಒಂದು ಟ್ರೈಲರ್ನ ಬಿಡುಗಡೆ ಮಾಡಿದ್ದೀರಾ. ನಿಮ್ಮೆಲ್ರಿಗೂ ಒಳ್ಳೇದಾಗಲಿ, ಹಾಕಿದ್ದು ವಾಪಸ್ ಬರಲಿ, ಇನ್ನೊಂದು ಚಿತ್ರ ಮಾಡುವಂಥ ಶಕ್ತಿ ನಿಮಗೆ ಬರಲಿ ಅನ್ನೋದೇ ನನ್ನ ಆಸೆ. ಅದು ಬರ್ತದೆ ಅಂತ ನಂಬಿಕೆ ಇದೆ. ಯಾಕೆಂತ ಹೇಳಿದ್ರೆ ಕಳ್ಕೊಂಡಿರ್ಬೋದು, ಆದರೆ ಮತ್ತೆ ನೀವಿಲ್ಲೇ ಸಂಪಾದನೆ ಮಾಡಬೇಕು ಅಂತ ಬಂದಿದ್ದೀರಲ್ಲ ಕುಮಾರ್ ಅವರು, ನಿಮ್ಮ ಒಂದು ಈ ಒಂದು ಹೆಜ್ಜೆಗೆ ನಾವೆಲ್ಲರೂ ಕೂಡ ಸಾಕ್ಷಿ ಆಗ್ತೀವಿ, ನಾವೆಲ್ಲರೂ ಕೂಡ ನಿಮ್ಮ ಜೊತೆ ಇರ್ತೀವಿ. ಏನು ಬೇಕಾದರೂ ನಿಮಗೆ ಸಲಹೆ ಸೂಚನೆ ಏನೇ ಆದರೂ, ಅಥವಾ ಈಗಿನ ಸಂದರ್ಭದಲ್ಲಿ ನಮ್ಮ ಚಿತ್ರಮಂದಿರಗಳ ತೊಂದರೆ ಇರ್ಬೋದು, ಅದಕ್ಕೆ ವಾಣಿಜ್ಯ ಮಂಡಳಿಯಿಂದ ಬಹಳಷ್ಟು ಜನ ಬಂದಿದ್ದಾರೆ, ಅಧ್ಯಕ್ಷರು ಬಂದಿದ್ದಾರೆ, ಕಾರ್ಯದರ್ಶಿಗಳು ಬಂದಿದ್ದಾರೆ, ಉಪಾಧ್ಯಕ್ಷಗಳು ಬಂದಿದ್ದಾರೆ, ಎಲ್ಲರೂ ಬಂದಿದ್ದಾರೆ. ಎಲ್ಲರೂ ಇಟ್ಕೊಂಡು ನೀವು ಒಳ್ಳೊಳ್ಳೆ ಚಿತ್ರಮಂದಿರಗಳನ್ನ ಅವ್ರ ಜೊತೆ ನಾನು ಸೇರಿಕೊಂಡು ಒಳ್ಳೆ ಚಿತ್ರಮಂದಿರಗಳಲ್ಲಿ ಬಿಡುಗಡೆ ಮಾಡುವಂಥ ಕೆಲಸವನ್ನು ನಾವೆಲ್ಲ ಮಾಡ್ತೀವಿ. ಯಾಕೆಂತ ಹೇಳಿದ್ರೆ ನಮ್ಮನ್ನೆಲ್ಲ ಕರೆದ ಮೇಲೆ ಆ ಜವಾಬ್ದಾರಿ ನಾವು ಹೊತ್ಕೋಬೇಕಾಗುತ್ತೆ ಅಲ್ವಾ ಸುಂದರ? ಆ ಜವಾಬ್ದಾರಿ ನಾವು ಹೊತ್ಕೋಬೇಕಾಗುತ್ತೆ. ಹಾಗಾಗಿ ಆ ನಾವೆಲ್ಲರೂ ಸೇರಿ ನಿಮಗೆ ಒಳ್ಳೆಯದನ್ನು ಹಾರೈಸ್ತೀವಿ, ಒಳ್ಳೆ ಚಿತ್ರಮಂದಿರಗಳನ್ನ ಕೊಡಿಸ್ತೀವಿ. ನಿಮ್ಗೆ ಒಳ್ಳೇದಾಗಲಿ, ಮುಂದೆ ಇನ್ನೂ ಹತ್ತಾರು ಚಿತ್ರಗಳನ್ನು ಮಾಡುವಂಥ ಶಕ್ತಿ ಭಗವಂತ ನೀಡಲಿ ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ.